ಲಿಂಗಪ್ಪನವರ ಸಿದ್ದಾರಹಳ್ಳಿ ನಿರ್ಲಿಂಗಪ್ಪನವರು ಅವರ ಹುಟ್ಟುಹಬ್ಬ ಅವರನ್ನ ಪ್ರತಿ ವರ್ಷ ಸರ್ಕಾರ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಲಿಂಗಪ್ಪನವರು ಒಬ್ಬ ದಕ್ಷ ಪ್ರಾಮಾಣಿಕ ವ್ಯಕ್ತಿ ದಕ್ಷ ಪ್ರಾಮಾಣಿಕ ವ್ಯಕ್ತಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು ಮತ್ತು ಎ ಸಿ ಸಿ ಪ್ರೆಸಿಡೆಂಟ್ ಕೂಡ ಆಗಿತ್ತು ಅವರು ಅಖಂಡ ಎ ಸಿ ಸಿ ಕಾಂಗ್ರೆಸ್ ವಿಭಜನೆ ಆಗುತ್ತಿಂಥ ಚಿತ್ರವಾಗಿ ಆಮೇಲೆ ಮತ್ತು ಇಂದಿರಾ ಗಾಂಧಿ ಅವ್ರಿಗೂ ಅವ್ರಿಗೂ ವಿನಾಪುರಗಳು ಬಂದು ರಾಜಕೀಯದಲ್ಲಿ ಬೇರೆ ಬೇರೆ ಆದರೆ ಇವರು ಸಂಸ್ಥಾ ಕಾಂಗ್ರೆಸ್ ಅಂತ ಅದರ ಅಧ್ಯಕ್ಷರಾದರು ಆರ್ ಕಾಂಗ್ರೆಸ್ ಅಂತ ಹೇಳಿ ಇಂದಿರಾ ಕಾಂಗ್ರೆಸ್ ಅಂತ ಅಂತೇಳಿ ಸೊ ಕರ್ನಾಟಕ ಕಂಡಂಥ ಅಪರೂಪದ ಒಬ್ಬ ರಾಜಕಾರಣಿ ಕೊನೆಯವರೆಗೂ ಕೂಡ ಕೊನೆಯವರೆಗೂ ಕೂಡ ಭಾಳ ಪ್ರಾಮಾಣಿಕವಾಗಿದ್ದಂಥ ವ್ಯಕ್ತಿ ಪ್ರಾಮಾಣಿಕವಾಗಿ ಯಾವಾಗಲೂ ಅವರು ಭೇಟಿಯಾದಾಗ ನಾನು ಭೇಟಿಯಾದಾಗ ಅಥವಾ ಭಾಷಣ ಮಾಡುವಾಗ ಯಾವತ್ತೂ ಕೂಡ ಭ್ರಷ್ಟಾಚಾರದ ವಿರುದ್ಧನೇ ಮಾತಾಡ್ತಾ ಇದ್ದರು ಭ್ರಷ್ಟಾಚಾರದ ವಿರುದ್ಧವಾಗಿದ್ದಂಥ ಒಬ್ಬ ರಾಜಕಾರಣಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ತಯಾರಿಸ್ತಾ ಇದ್ದರು ಕರ್ನಾಟಕದಲ್ಲಿ ಏಕೀಕರಣಕ್ಕೂ ಕೂಡ ದುಡಿದಿದ್ದರು ಸೊ ಒಬ್ಬ ಧೀಮಂತ ಪ್ರಾಮಾಣಿಕ ನಾಯಕ ಅವರ ಜನ್ಮದಿನ ಇವತ್ತು ಅವರ ಆದರ್ಶಗಳು ನಮಗೆಲ್ಲ ಮಾರ್ಗದರ್ಶನ ಅಂತ ಒಬ್ಬ ವ್ಯಕ್ತಿಯ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಗ್ಯಾರಂಟಿಗಳ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾ ಅದು ಚರ್ಚೆ ನಡೆಯಲಿಲ್ಲ ಧರ್ಮಸ್ಥಳ ಎಸ್ ಐ ಟಿ ಮಾಡಿದ್ರಿ ಸರ್ ಧರ್ಮಸ್ಥಳದ ವಿಚಾರದಲ್ಲಿ ತನಿಖೆ ಹಾಕ್ಬೇಕು ಸತ್ಯಾಸತ್ವತೆ ಹೊರಗೆ ಬರಬೇಕು ಅಂತ ಎಸ್ ಐ ಟಿ ಮಾಡಿದ್ರಿ ಚಾರ್ಜ್ ಶೀಟ್ ಅಲ್ಲಿ ಷಡ್ಯಂತ್ರ ಆಗಿರೋದು ನಿಜ ಅಂತ ಹೇಳಿ ಆರು ಮೇಲೆ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ ಸರ್ ಎಲ್ಲೂ ಆರೋಪ ನಾನು ಶೀಟ್ ದಾಲ್ ಮಾಡಿದ್ರಿಟ್ ನೋಡಿಲ್ಲೂರ್ ಬರೆದಿ ಸಿಎಲ್ಪಿ ಸಿ ಎಲ್ಪಿ ಏನ್ ನಡೀತು ಅನ್ನೋದನ್ನೆಲ್ಲ ಚರ್ಚೆ ಮಾಡಕ್ಕಾಗುತ್ತೆ ಇಲ್ಲಿ ನಿಮ್ಗೆಲ್ಲ ಹೇಳಕ್ಕಾಗುತ್ತಾ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದೇ